ಪ್ರೀತಿಯ ವೀಕ್ಷಕರೇ, ಇವತ್ತಿನ ದಿನಗಳಲ್ಲಿ ಒಂದು ಒಳ್ಳೆಯ ಸಂಸ್ಥೆಯಲ್ಲಿ ಉಚಿತ ಶಿಕ್ಷಣ ಸಿಗೋದು ಅಂತ ಹೇಳಿದ್ರೆ ತುಂಬಾ ರೇರು. ಇಂತಹ ಸಂದರ್ಭದಲ್ಲಿ ಆಳ್ವಾಸು ಉಚಿತ ಶಿಕ್ಷಣಕ್ಕಾಗಿ ಅರ್ಜಿಯನ್ನ ಕರೆದಿದೆ. ಬಹುತೇಕ ಪೋಷಕರು ಆಳ್ವಾಸ್ನಲ್ಲಿ ಓದಿಸ್ಬೇಕು ಅಂತ ಆಸೆ ಪಡ್ತಿರ್ತಾರೆ, ಆದ್ರೆ ಸಾಮರ್ಥ್ಯ ಇರೋದಿಲ್ಲ. ಆ ಹಿನ್ನೆಲೆಯಲ್ಲಿ ಯಾರಿಗೆ ಆ ಒಂದು ಸಾಮರ್ಥ್ಯ ಸಾಧ್ಯ ಆಗಲ್ವೋ ಅಂಥವರು ಈಗ ಉಚಿತ ಶಿಕ್ಷಣವನ್ನ ಪಡೆಯೋದಕ್ಕೆ ಅರ್ಜಿ ಹಾಕ್ಬೋದು. ಜೊತೆಗೆ ಸಾಮರ್ಥ್ಯ ಇರ್ತಕ್ಕಂಥವ್ರು ಕೂಡ, ಅಂದ್ರೆ ಆ ಒಂದು ಫೀಸನ್ನ ಕಟ್ಟುವ ಸಾಮರ್ಥ್ಯ ಇರ್ತಕ್ಕಂಥವ್ರು ಕೂಡ ಅರ್ಜಿಯನ್ನ ಹಾಕ್ಬೋದು. ಅರ್ಜಿ ಹಾಕ್ಬಾರ್ದು ಅಂತೇನೋ ಇಲ್ಲ. ಹಾಗಾದ್ರೆ ಯಾವ ತರದ ಉಚಿತ ಶಿಕ್ಷಣ, ಯಾರಿಗಾಗಿ, ಯಾವ ತರಗತಿಗಾಗಿ, ಹೇಗೆ ಅಂತಕ್ಕಂಥದ್ದನ್ನ ನೀವು ಕೇಳೋದಾದ್ರೆ ಈ ವಿಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡ್ದೇನೆ ನೋಡಿ. ನಾನು ಕಂಪ್ಲೀಟ್ ವಿಚಾರವನ್ನ ನಿಮ್ ಜೊತೆ ಹಂಚ್ಕೊಳಕ್ ಹೋಗ್ತಾ ಇದ್ದೀನಿ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನ್ ಮಾಡ್ತಕ್ಕಂಥ ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ವಿಡಿಯೋ ಮುಂದುವರ್ಸೋಣ ಬನ್ನಿ. ಪ್ರೀತಿ ವೀಕ್ಷಕರೇ, ಯಾರು ಯಾರಿಗೆ ಈ ಉಚಿತ ಶಿಕ್ಷಣವನ್ನ ಕಾಲ್ ಮಾಡಿದೆ ಅಂತಕ್ಕಂಥದ್ದನ್ನ ನಾವು ನೋಡೋದಾದ್ರೆ, ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಯಾರು ಓದ್ ಬಯಸ್ತಾರೋ ಅವ್ರಿಗೆ, then ಪ್ರೌಢಶಾಲೆಯಲ್ಲಿ ಯಾರು ಓದೋದಕ್ಕೆ ಬಯಸ್ತಾರೋ ಅವ್ರಿಗೆ, then C B S C ನಲ್ಲಿ ಯಾರು ಓದ್ಲಿಕ್ಕೆ ಬಯಸ್ತಾರೋ ಅವ್ರಿಗೆ. ಈ ಒಂದು ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಕನ್ನಡ ಮತ್ತು ಇಂಗ್ಲಿಷ್ ಮೀಡಿಯಂ ಎರಡರಲ್ಲೂ ಕೂಡ ಇದೆ. ಇನ್ನು C B S C English medium ಅಲ್ಲಿ ಇದೆ. ಈ ಒಂದು ಮೂರು ತರಗತಿಗಳಿಗೆ ಯಾರು ದಾಖಲಾತಿಯನ್ನ ಬಯಸ್ತಾರೋ ಅವ್ರಿಗೆ ಉಚಿತವಾದ ಶಿಕ್ಷಣ ಕೊಡ್ತೀವಿ ಎಂಬುದಾಗಿ ಹೇಳ್ತಾ ಇದೆ. ಇನ್ನು ಪದವಿ ಪೂರ್ವ ಶಿಕ್ಷಣಕ್ಕೆ ಯಾರು ಸೇರ್ ಬಯಸ್ತಾರೋ ಅವ್ರಿಗೂ ಕೂಡ, ಇನ್ನು ಪದವಿಯನ್ನ ಯಾರು ಮಾಡ್ಬೇಕು ಅಂತಿದ್ದೀರೋ ಅವ್ರಿಗೂ ಕೂಡ, ಇನ್ನು ಸ್ನಾತಕೋತ್ತರ ಪದವಿಯನ್ನ ಯಾರು ಮಾಡ್ಬೇಕು ಅಂತಿದ್ದೀರೋ ಅವ್ರಿಗೂ ಕೂಡ, ಅಂದ್ರೆ ಪೋಸ್ಟ್ ಗ್ರಾಜುಯೇಷನ್ ಯಾರು ಮಾಡ್ಬೇಕು ಅಂತಿದ್ದೀರೋ ಅವ್ರಿಗೂ ಕೂಡ, ಈ ಎಲ್ಲಾ ತರಗತಿಗಳಲ್ಲಿ ಓದಲು ಬಯಸ್ತಕ್ಕಂತ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣವನ್ನ ನಾವು ನೀಡ್ತೀವಿ ಎಂಬುದಾಗಿ ಅನೌನ್ಸ್ಮೆಂಟ್ ಮಾಡಿದೆ. ಹಾಗಾದ್ರೆ ಅರ್ಹತೆ ಏನು, ಯಾರಿಗೆ ಈ ಒಂದು ಪ್ರವೇಶವನ್ನ ನೀಡಲಾಗುತ್ತೆ ಅಂತಕ್ಕಂತ ಒಂದು ಕ್ಲಾರಿಟಿಯನ್ನ ನೀವು ಕೇಳೋದಾದ್ರೆ, ಯಾರು ಈ ಒಂದು ತರಗತಿಗಳಿಗೆ ಪ್ರವೇಶವನ್ನ ಬಯಸ್ತಾರೋ ಎಲ್ಲರಿಗೂ ಸಿಗುತ್ತೆ. ಆದರೆ ಒಂದು ಕಡ್ಡಾಯ ಮಾನದಂಡ ಇದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಪ್ರವೇಶವನ್ನ ಬಯಸ್ತಕ್ಕಂತ ವಿದ್ಯಾರ್ಥಿಗಳು ನೀವು ಯಾವುದೇ ಒಂದು ರಂಗದಲ್ಲಿ, ಮೀನ್ಸ್ ನೀವು ಸ್ಪೋರ್ಟ್ಸ್ ನ ಯಾವುದೇ ಒಂದು ರಂಗದಲ್ಲಿ, ನೀವು ಅಥ್ಲೆಟಿಕ್ ನಲ್ಲಿ ಎಕ್ಸ್ಪರ್ಟ್ ಇರ್ಬೋದು, ಕಬಡ್ಡಿ, ವಾಲಿಬಾಲ್, ಹೀಗೆ ನೀವು ಈ ಸ್ಪೋರ್ಟ್ಸ್ ಅಂತಕ್ಕಂಥದ್ದು ಏನಿದೆ, ಕ್ರೀಡೆ ಅಂತಕ್ಕಂಥದ್ದು ಏನಿದೆ, ಈ ಕ್ರೀಡೆಯ ಯಾವುದಾದರೂ ಒಂದರಲ್ಲಿ ನೀವು ಎಕ್ಸ್ಪರ್ಟ್ ಆಗಿದ್ರೆ, ನೀವು ಅದನ್ನ ಇದುವರೆಗೆ ಪ್ರಾಕ್ಟೀಸ್ ಮಾಡ್ತಾ ನೀವೇನಾದ್ರೂ ಮೇಲೆ ಬಂದಿದ್ರೆ, ಅಂಥ ಒಂದು ವಿದ್ಯಾರ್ಥಿಗಳಿಗೆ ಈ ಒಂದು ಶಿಕ್ಷಣವನ್ನ ಉಚಿತವಾಗಿ ನೀಡ್ಲಿಕ್ಕೆ ಆಳ್ವಾಸ್ ಸಂಸ್ಥೆ ಮುಂದಾಗಿದೆ. ಅಂದ್ರೆ ಅಡ್ಮಿಷನ್ ಕೊಡ್ತೀವಿ, ಆದ್ರೆ ಈ ಸ್ಪೋರ್ಟ್ಸ್ ಅಂತಕ್ಕಂಥ ಒಂದು ಕ್ರೀಡೆಗಳಲ್ಲಿ ನೀವು ಒಂದರಲ್ಲಾದ್ರೂ ಎಕ್ಸ್ಪರ್ಟ್ ಆಗಿರ್ಬೇಕು, ಬಹಳ ಚೆನ್ನಾಗಿ ನೀವು ಕಲಿತಾ ಇರ್ಬೇಕು. ಅಂಥ ವಿದ್ಯಾರ್ಥಿಗಳಿಗೆ ನಾವು ಅಡ್ಮಿಷನ್ ಕೊಡ್ತೀವಿ. ತುಂಬಾ ಎಕ್ಸ್ಪರ್ಟ್ ಆಗಿರ್ಬೇಕಾ ಆ ತರ ಏನಿಲ್ಲ. ನೀವು ಇದುವರೆಗೆ ಏನೇನು ಸಾಧನೆಗಳನ್ನ ಮಾಡಿದಿರೋ ಆ ಒಂದು ಸಾಧನೆಗಳ ಜೊತೆಗೆ ನೀವು ಬಂದ್ರೆ ನಾವು ಅಡ್ಮಿಷನ್ ಕೊಡ್ತೀವಿ ಅಂತಕ್ಕಂಥದ್ದನ್ನ ಹೇಳ್ತಾ ಇದೆ. ಹಾಗಾದ್ರೆ ಯಾವ ಯಾವ ತರಗತಿಗೆ ಅಡ್ಮಿಷನ್ ಆಗ್ಬೇಕಾದ್ರೆ ಯಾವ ಯಾವ ಸ್ಪೋರ್ಟ್ಸ್ ಅಲ್ಲಿ ನಾವು ಎಕ್ಸ್ಪರ್ಟ್ ಇರ್ಬೇಕು, ಯಾವುದ್ರಲ್ಲಿ ಇದ್ರೆ ನಮ್ಗೆ ಅವಕಾಶ ಸಿಗುತ್ತೆ ಅಂತಕ್ಕಂಥ ಪ್ರಶ್ನೆ ನಿಮ್ಗೆ ಏನಾದ್ರು ಇದ್ರೆ ಅದನ್ನ ನಾನು ಈ ಕ್ಲಾರಿಟಿ ಕೊಡಕ್ ಹೋಗ್ತಾ ಇದ್ದೀನಿ. ಬನ್ನಿ ನೋಡೋಣ. ವಿದ್ಯಾರ್ಥಿಗಳು ಹಿರಿಯ ಪ್ರಾಥಮಿಕ, ಪ್ರೌಢಶಾಲೆ, ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮ ಹಾಗೂ ಸಿ ಬಿ ಎಸ್ ಸಿ ನಲ್ಲಿ ಏನಾದ್ರು ಅಡ್ಮಿಷನ್ ತಗೋಬೇಕು ಅಂತ ಬಯಸ್ತಾ ಇದ್ರೆ ನಿಮ್ಗೆ ಆಯ್ಕೆ ಪ್ರಕ್ರಿಯೆಯನ್ನ ಮಾಡ್ಲಾಗುತ್ತೆ. ಹೇಗೆ ಆಯ್ಕೆ ಪ್ರಕ್ರಿಯೆಯನ್ನ ಮಾಡ್ಲಾಗುತ್ತೆ? ನೀವು ಅಥ್ಲೆಟಿಕ್ಸ್ ನಲ್ಲಿ ಇರ್ಬೇಕು ಮತ್ತು ಗುಂಪು ಆಟಗಳಲ್ಲಿ ಇರ್ಬೇಕು. ಅಂದ್ರೆ ಗುಂಪು ಕ್ರೀಡೆಗಳು ಅಂತ ಕರಿತೀವಲ್ಲ, ಅವುದ್ರಲ್ಲಿ ಇರ್ಬೇಕು. ಹಾಗಾದ್ರೆ ನೀವು ಇವುಗಳಲ್ಲೇನಾದ್ರೂ ಇದುವರೆಗೆ ತೊಡಗಿಸ್ಕೊಂಡಿದ್ರೆ ನಿಮ್ಗೆ ಅಲ್ಲಿ ಇಂಟರ್ವ್ಯೂನ ಕಾಲ್ ಮಾಡ್ತಾರೆ, ಅಲ್ಲಿ ಹೋಗಿ ನೀವು ಅಡ್ಮಿಷನ್ ನ ತಗೋಬಹುದು. ಇನ್ನು ಪಿ ಯು ಸಿ ಅಡ್ಮಿಷನ್ ತಗೊಳ್ಬೇಕಾದ್ರೆ ಯಾವ ರೀತಿಯಾಗಿ ಆಯ್ಕೆ ಪ್ರಕ್ರಿಯೆ ನಡೆಯುತ್ತೆ ಅಂತಕ್ಕಂಥ ನೀವು ನೋಡೋದಾದ್ರೆ, ಪಿ ಯು ಸಿ ನೀವೇನಾದ್ರೂ ಹೋಗ್ಬೇಕು ಅಂತ ಹೇಳಿದ್ರೆ ನೀವು ಅಥ್ಲೆಟಿಕ್ಸ್ ನಲ್ಲಿ ಇರ್ಬೇಕು, ಕಬಡ್ಡಿನಲ್ಲಿ ಇರ್ಬೇಕು, ಖೋಖೋನಲ್ಲಿ ಇರ್ಬೇಕು, ವಾಲಿಬಾಲ್ ಅಲ್ಲಿ ಇರ್ಬೇಕು, ಕುಸ್ತಿನಲ್ಲಿ ಇರ್ಬೇಕು, ಬಾಲ್ ಬ್ಯಾಡ್ಮಿಂಟನ್ ಅಲ್ಲಿ ಇರ್ಬೇಕು, ಈಜುನಲ್ಲಿ ಇರ್ಬೇಕು, ವೇಟ್ ಲಿಫ್ಟಿಂಗ್ ಅಲ್ಲಿ ಇರ್ಬೇಕು, ಶಟಲ್ ಬ್ಯಾಡ್ಮಿಂಟನ್ ಅಲ್ಲಿ ಇರ್ಬೇಕು. ಅಂದ್ರೆ ಇವುಗಳಲ್ಲಿ ಯಾವ್ದಾದರೂ ಒಂದರಲ್ಲಿ ನೀವು ತೊಡಗಿಸ್ಕೊಂಡಿರ್ಬೇಕು. ಹಾಗಿದ್ರೆ ನಿಮ್ಗೆ ಅಡ್ಮಿಷನ್ ಸಿಗುತ್ತದೆ. ಒಂದ್ರಲ್ಲೇ ಇರ್ಬೇಕಾ, ಎರಡು ಮೂರಲ್ಲಿ ಇದ್ರೆ ಆಗೋದಿಲ್ವಾ ಅಂತ ಕೇಳಿದ್ರೆ ಖಂಡಿತ ಇರ್ಬೋದು. ಅಂದ್ರೆ ನೀವು ಯಾವ್ದ್ರಲ್ಲಿ ಒಂದ್ರಲ್ಲಾದ್ರೂ ತೊಡಗಿಸ್ಕೊಂಡಿರ್ಬೇಕು, ಹೆಚ್ಚಿಗೆ ತೊಡಗಿಸ್ಕೊಂಡಿದ್ರೆ ಏನು ತೊಂದರೆ ಇಲ್ಲ ಅಂತಕ್ಕಂಥದ್ದು. ಇನ್ನು ಪದವಿ ಮತ್ತು ಸ್ನಾತಕೋತ್ತರ ಪದವಿಗೆ ಅಡ್ಮಿಷನ್ ಬಯಸೋರಾದ್ರೆ ನೀವು ಯಾವ್ಯಾವ್ದ್ರಲ್ಲಿ ಇರ್ಬೇಕು, ಆಯ್ಕೆ ಪ್ರಕ್ರಿಯೆ ಹೇಗ್ ನಡೆಯುತ್ತೆ ಅಂತಕ್ಕಂಥ ನೋಡೋದಾದ್ರೆ ನೀವು ಕೂಡ ಅಥ್ಲೆಟಿಕ್ಸ್, ಕಬಡ್ಡಿ, ಖೋಖೋ, ಕುಸ್ತಿ, ಸಾಫ್ಟ್ ಬಾಲ್, ಥ್ರೋಬಾಲ್, ಬ್ಯಾಡ್ಮಿಂಟನ್, ಈಜು, ಶಟಲ್ ಬ್ಯಾಡ್ಮಿಂಟನ್ ಈ ಒಂದು ಕ್ರೀಡೆಗಳಲ್ಲಿ ನೀವು ತೊಡಗಿಸ್ಕೊಂಡಿರ್ಬೇಕು. ಯಾವ್ದಾದ್ರು ಒಂದು ಕ್ರೀಡೆಗಳಲ್ಲಿ ನೀವು ಹೆಚ್ಚು ಅವಕಾಶಗಳನ್ನ ಗಿಟ್ಟಿಸ್ಕೊಂಡಿದ್ರೆ ನಿಮ್ಗೆ ಅಡ್ಮಿಷನ್ ಸಿಗುವ ಚಾನ್ಸ್ ಜಾಸ್ತಿ ಇರುತ್ತೆ. ಅಥವಾ ಎರಡು ಮೂರಲ್ಲಿ ನೀವೇನಾದ್ರೂ ತೊಡಗಿಸ್ಕೊಂಡಿದ್ರೆ ಇನ್ನೂ ಉತ್ತಮ, ಬಹಳ ಉತ್ತಮ, ಚಾನ್ಸ್ ಜಾಸ್ತಿನೇ ಇರುತ್ತೆ. ಇನ್ನು ಬೇಕಾಗುವ ದಾಖಲೆಗಳೇನು ಅಂತ ನೀವು ಕೇಳೋದಾದ್ರೆ, ಮೊದಲನೇದಾಗಿ ನೀವು ಯಾವ ಸ್ಪೋರ್ಟ್ಸ್ ನಲ್ಲಿ ನೀವು ಇದುವರೆಗೆ ಸಾಧನೆಗಳನ್ನು ಮಾಡಿದ್ದೀರೋ, ಸರ್ಟಿಫಿಕೇಟ್ಗಳಿದೆಯೋ ಅವುಗಳನ್ನ ದಾಖಲೆಯಾಗಿ ಒದಗಿಸ್ಕೊಡ್ಬೇಕು ಒಂದನೇದಾಗಿ. ಎರಡನೇದು, ನಿಮ್ಮ ಸ್ವವಿಳಾಸವನ್ನ ಪೂರ್ಣವಾಗಿ ಬರ್ದಿರ್ಬೇಕು, ಅದೊಂದು ದಾಖಲೆಯಾಗಿ ನೀವು ಒದಗಿಸ್ಕೊಡ್ಬೇಕು. ಇನ್ನು ಮೂರನೇದಾಗಿ ನಿಮ್ಮ ದೂರವಾಣಿ ಸಂಖ್ಯೆಯನ್ನ ಒದಗಿಸ್ಕೊಡ್ಬೇಕು. ಇನ್ನು ನಾಲ್ಕನೇದಾಗಿ ಇತ್ತೀಚಿನ ಕಲರ್ ಪಾಸ್ಪೋರ್ಟ್ ಸೈಜ್ ಫೋಟೋಗಳನ್ನ ಒದಗಿಸ್ಕೊಡ್ಬೇಕು. ಇನ್ನು ಐದನೇದಾಗಿ ಸ್ವವಿವರವುಳ್ಳ ಒಂದು ಸ್ವವಿವರವುಳ್ಳ ಒಂದು ಬಯೋಡೇಟಾವನ್ನ ರೆಡಿ ಮಾಡ್ಕೊಂಡಿರ್ಬೇಕು. ಇಷ್ಟನ್ನ ರೆಡಿ ಮಾಡ್ಕೊಂಡು ಒಂದು ಅದರ ಜೊತೆ ಅರ್ಜಿಯನ್ನ ಬರೆದುಕೊಂಡು ನೀವು ಈಗ ನಾನು ಹೇಳುವ ಅಡ್ರೆಸ್ಗೆ ಕಳ್ಸ್ಕೊಡ್ಬೇಕಾಗತ್ತೆ. ವಿಳಾಸವನ್ನ ನೋಟ್ ಮಾಡ್ಕೊಳ್ಳಿ. ಅಧ್ಯಕ್ಷರು, ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ, ರಿಜಿಸ್ಟರ್ಡ್, ಮೂಡುಬಿದಿರೆ, ದಕ್ಷಿಣ ಕನ್ನಡ ಐದು ಏಳು ನಾಲ್ಕು ಎರಡು ಎರಡು ಏಳು. ಈ ವಿಳಾಸಕ್ಕೆ ನೀವು ಅಂಚೆ ಮೂಲಕ ಕಳಿಸ್ಕೊಡ್ಬೇಕಾಗತ್ತೆ. ಪ್ರೀತಿ ವೀಕ್ಷಕರೇ, ಇಷ್ಟನ್ನು ನೀಟಾಗಿ ರೆಡಿ ಮಾಡಿ ನೀವು ಕಳಿಸಿದ್ದೇ ಆದರೆ, ನೀವು ಯಾವ್ದಾದ್ರೂ ಒಂದು ಕ್ರೀಡೆಯಲ್ಲಿ ಎಕ್ಸ್ಪರ್ಟ್ ಆಗಿದ್ದೇ ಆದರೆ, ಯಾವ್ದಾದ್ರು ಕ್ರೀಡೆನಲ್ಲಿ ಇದುವರೆಗೆ ನೀವು ಒಂದಷ್ಟು ಸಾಧನೆಗಳನ್ನ ಮಾಡಿದ್ದೀರಿ ಅನ್ನೋದಾದ್ರೆ ನಿಮ್ಗೆ ಖಂಡಿತ ಅವಕಾಶಗಳು ಅಲ್ಲಿ ದೊರೀತವೆ. ಆದಷ್ಟು ಬೇಗ ಈ ಒಂದು ಕೆಲಸವನ್ನ ಮಾಡಿ. ಇನ್ನು ಎಲ್ಲ ರೆಡಿ ಮಾಡಿದೀವಿ, ಲಾಸ್ಟ್ ಡೇಟ್ ಯಾವಾಗ ಅಂತ ಗೊತ್ತಿಲ್ವಲ್ಲ ಅಂತ ನೀವು ಕೇಳೋದಾದ್ರೆ, ಲಾಸ್ಟ್ ಡೇಟು ಇಪ್ಪತ್ತೈದು ಮೂರು ಎರಡ್ ಸಾವಿರದ ಇಪ್ಪತ್ತೈದು, ಅಂದ್ರೆ ಮಾರ್ಚ್ ಇಪ್ಪತ್ತೈದರ ಒಳಗಡೆ ನೀವು ಕಳಿಸ್ಕೊಡ್ಬೇಕಾಗತ್ತೆ. ನನ್ನ ಸಜೆಷನ್ ಏನಪ್ಪಾ ಅಂತ ಹೇಳಿದ್ರೆ, ಅಲ್ಲಿವರೆಗೆ ಕಾಯ್ಬೇಡಿ, ಎಲ್ಲಾ ದಾಖಲೆಗಳನ್ನ ರೆಡಿ ಮಾಡಿ ಬೇಗ ಕಳಿಸ್ಕೊಡಿ. ಪ್ರೀತಿ ವೀಕ್ಷಕರೇ, ದೊಡ್ಡ ದೊಡ್ಡ ಸಂಸ್ಥೆನಲ್ಲಿ ಓದ್ಬೇಕು ಅನ್ನೋದು ಎಷ್ಟೋ ಮಕ್ಕಳ ಇಚ್ಛೆ ಆಗಿರುತ್ತೆ, ಅವಕಾಶಗಳಿರಲ್ಲ ಅಥವಾ ಫೈನಾನ್ಸಿಯಲ್ಲಿ ಅವರಿಗೆ ಓದ್ಲಿಕ್ಕೆ ಸಾಧ್ಯ ಇರಲ್ಲ. ಇಂತಹ ಸಂದರ್ಭದಲ್ಲಿ ಈ ಒಂದು ಉಚಿತ ಶಿಕ್ಷಣ ಬಹುತೇಕವಾಗಿ ಆ ಮಕ್ಕಳಿಗೆ ಹೆಲ್ಪ್ ಆಗುತ್ತೆ, ಅವರ ಪ್ರತಿಭೆಯ ಅನಾವರಣ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಪೋಷಕರು ಯಾರು ಇದ್ರೆ ಖಂಡಿತ ಆದಷ್ಟು ಬೇಗ ಈ ಒಂದು ವ್ಯವಸ್ಥೆಯನ್ನ ಆ ಮಕ್ಕಳಿಗೆ ಮಾಡಿಕೊಡಿ. ಒಂದು ಉನ್ನತವಾದ ಸಂಸ್ಥೆಗಳಲ್ಲಿ ಅಧ್ಯಯನ ಮಾಡಬಹುದು, ಜೊತೆಗೆ ಈ ಒಂದು ಕ್ರೀಡೆಯಲ್ಲೂ ಕೂಡ ಚೆನ್ನಾಗಿ ಬೆಳಿಬೋದು. ಇಲ್ಲಿ ಕಲಿಯೋದಿಕ್ಕೆ ಯಾರೆಲ್ಲ ಇಷ್ಟಪಡ್ತಾ ಇದ್ದೀರಿ ಒಂದು ಕಾಮೆಂಟ್ ಮಾಡಿ, ಹಾಗೂ ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಗ್ತಾ ಇದೆಯಾ ದಯವಿಟ್ಟು ಕಾಮೆಂಟ್ ಮಾಡಿ. ಜೊತೆಗೆ ಇನ್ನೇನಾದ್ರೂ ಮಾಹಿತಿ ಇದ್ರ ಬಗ್ಗೆ ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಮಾಡಿ, ಅದಕ್ಕಾಗಿ ನಾನು ಮತ್ತೊಂದು ವಿಡಿಯೋನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಪ್ರೀತಿಯ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಎಷ್ಟೋ ವಿದ್ಯಾರ್ಥಿಗಳಿಗೆ, ಸ್ಪೋರ್ಟ್ಸ್ ಅಲ್ಲಿ ಬೆಳೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ಬೇಕಾಗುತ್ತೆ, ಎಷ್ಟೋ ಫೈನಾನ್ಸ್ ಅಲ್ಲಿ ಹಿಂದುಳಿದ ಮಕ್ಕಳಿಗೆ ಇದು ಬೇಕಾಗುತ್ತೆ. ಅವ್ರಿಗೆ ಈ ವಿಡಿಯೋ ತಲುಪಬೇಕು ಅಂತ ಹೇಳಿದ್ರೆ ನೀವೊಂದು ಸಣ್ಣ ಸಹಾಯ ಮಾಡ್ಬೋದು, ಅದು ಶೇರ್ ಮಾಡುವ ಮೂಲಕ. ದಯಮಾಡಿ ಶೇರ್ ಮಾಡಿ, ಅವರ ಭವಿಷ್ಯವೂ ಕೂಡ ಉಜ್ವಲವಾಗಲಿ. ಮತ್ತೊಂದು ಇದೇ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.